ಡಯಾಬಿಟಿಸ್ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ಎಲ್ಲರಿಗೂ ಇರುವುದು ಸರ್ವೇಸಾಮಾನ್ಯ ಸ್ನೇಹಿತರೆ. ಮತ್ತು ಈ insulin ತೆಗೆದುಕೊಳ್ಳುವಂತಹ ರೋಗಿಗಳಲ್ಲಿ ಸಮಸ್ಯೆಗಳು ಜಾಸ್ತಿ ಇರುತ್ತೆ ಮತ್ತು ಈ ಇನ್ಸುಲಿನ್ನ ದಿನಂಪ್ರತಿ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಬಂದಿರುವ ಕಾರಣದಿಂದ ಅವರ ಜೀವನದಲ್ಲಿ ಮಾನಸಿಕ, ದೈಹಿಕ ಮತ್ತು ಪೂರ್ತಿಯಾದ ಒಂದು ವೀಕ್ನೆಸ್, ನಿರುತ್ಸಾಹ ಮತ್ತು ಆಯಾಸ ಬಹಳಷ್ಟು ಬಂದಿರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ insulin ಏನು ದುಷ್ಪರಿಣಾಮ ಮಾಡುತ್ತೆ ಮತ್ತು ಯಾವ ಯಾವ ಅಂಗಗಳ ಮೇಲೆ ಈ ಇನ್ಸುಲಿನ್ನ ಪ್ರಭಾವ ಆಗಿ ರೋಗವನ್ನ ಉಲ್ಬಣಿಸುತ್ತೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಡಯಾಬಿಟಿಸ್ನಲ್ಲಿ ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಡಯಾಬಿಟಿಸ್ನಲ್ಲಿ ಮೂಲತಃ ನೋಡಿದ್ವಿ ಅಂತ ಹೇಳಿದ್ರೆ ಇನ್ಸುಲಿನ್ನ ಕೊರತೆ ಡಯಾಬಿಟಿಸ್ನ ಪ್ರೇರಣೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ insulin ಅನ್ನುವ ಒಂದು ಪದಾರ್ಥ ನಮ್ಮ ದೇಹದಲ್ಲಿ ಸರಿಯಾಗಿ ಉತ್ಪತ್ತಿ ಆಗದೆ ಕಾರಣದಿಂದ ಡಯಾಬಿಟಿಸ್ ಬರುವುದು ಸರ್ವೇಸಾಮಾನ್ಯ ಸ್ನೇಹಿತರೆ. ಇದು ಟೈಪ್ ಟು ಡಯಾಬಿಟಿಸ್ ಅಂತಲೂ ನಾವು ಹೇಳ್ತೀವಿ. ಅಂತ ಹೇಳಿದ್ರೆ ಮೂವತ್ತು, ನಲವತ್ತು, ಐವತ್ತು ವರ್ಷದಲ್ಲಿ ಬರ್ತಕ್ಕಂಥದ್ದು ಟೈಪ್ ಟು ಡಯಾಬಿಟಿಸ್. ಈ ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಹುಟ್ಟಿದ ಮಕ್ಕಳಿಗೆ ಮತ್ತು ಚೈಲ್ಡ್ಹುಡ್ ಅಂತ ಹೇಳಿದ್ರೆ ಅವರು ಮಕ್ಕಳು ಬೆಳೀತಾ ಬೆಳೀತಾ ಡಯಾಬಿಟಿಸ್ ಬಂದಿತ್ತು ಅಂತ ಹೇಳಿದ್ರೆ ಅದಕ್ಕೆ ಟೈಪ್ ಒನ್ ಡಯಾಬಿಟಿಸ್ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಈ ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳಿದ್ರೆ ಬಹಳಷ್ಟು ಕೊರತೆ ಇರುತ್ತೆ ಇನ್ಸುಲಿನ್ದು ದೇಹದಲ್ಲಿ. ಸೊ ಹೀಗಾಗಿ ಇದು ಜೆನೆಟಿಕ್ ಫಾರ್ಮ್ ಆಫ್ ಡಿಸೀಸಸ್, ಅಂದ್ರೆ ಆನುವಂಶಿಕವಾಗಿ ಬರ್ತಕ್ಕಂಥ ಒಂದು ರೋಗ ಅಂತಲೂ ಪರಿಗಣಿಸ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಈ ಟೈಪ್ ಟು ಡಯಾಬಿಟಿಸ್ನಲ್ಲಿ ಇನ್ಸುಲಿನ್ನ ಇಂಜೆಕ್ಷನ್ ರೂಪದಲ್ಲಿ ತೆಗೆದುಕೊಂಡ್ರೆ ಯಾವ ಯಾವ ದುಷ್ಪರಿಣಾಮಗಳಾಗುತ್ತೆ ಮತ್ತು ದೀರ್ಘಕಾಲಿಕವಾಗಿ ಏನನ್ನ ರೋಗಿಗಳು ಅನುಭವಿಸ್ತಾರೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಹೀಗಾಗಿ ಇನ್ಸುಲಿನ್ನ ಕೊರತೆ ನಮ್ಮ ದೇಹದಲ್ಲಷ್ಟೇ ಅಲ್ಲ, ನಮ್ಮ ಮಾನಸಿಕ ಮತ್ತು ದೈಹಿಕ ಆಯಾಸಕ್ಕೆ ಬಹಳಷ್ಟು ಕಾರಣವಾಗುತ್ತೆ. ಸೊ ಹೀಗಾಗಿ ದಿನಂಪ್ರತಿ ಹತ್ತರಿಂದ ಇಪ್ಪತ್ತು ಯೂನಿಟ್ ಅಥವಾ ಹತ್ತರಿಂದ ಎಂಬತ್ತು ಯೂನಿಟ್ ತೆಗೆದುಕೊಳ್ಳುವಂತಹ ರೋಗಿಗಳು ಇರ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ insulin ಮೊದಲು ಶುರು ಮಾಡುವಾಗ ಐದರಿಂದ ಹತ್ತು ಯೂನಿಟ್ ಶುರು ಮಾಡ್ತಾರೆ. ಸೊ ಅದರಲ್ಲೂ ಸಹ ವಿಧ ವಿಧವಾದ insulin ಇರುತ್ತೆ. ಸೊ ಒಂದು ಲಾಂಗ್ ಟರ್ಮ್ insulin ಇರುತ್ತೆ, ಶಾರ್ಟ್ ಟರ್ಮ್ insulin ಇರುತ್ತೆ. ಆ ರೋಗಿಗೆ ತಕ್ಕ ಒಂದು ಇನ್ಸುಲಿನ್ನ ಡಾಕ್ಟರ್ಗಳು ಪ್ರಿಸ್ಕ್ರೈಬ್ ಮಾಡ್ತಾರೆ ಸ್ನೇಹಿತರೆ. ಆದರೆ ಈ ಇನ್ಸುಲಿನ್ನ ಮೂಲತಃ ಕಾರ್ಯ ಏನು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಸಕ್ಕರೆಯ ಅಂಶ ರಕ್ತದಿಂದ ಜೀವಕಣಗಳಿಗೆ ತಲುಪಿಸುವಂಥದ್ದು. ಸೊ ಹೀಗಾಗಿ ಈ insulin ಒಂದ್ಸಾರಿ ಶುರು ಮಾಡಿದ್ರು ಅಂತ ಹೇಳಿದ್ರೆ ಅದನ್ನ ಪೂರ್ತಿಯಾಗಿ ತೆಗಿಲಿಕ್ಕೆ ಆಗೋದೇ ಇಲ್ಲ ಸ್ನೇಹಿತರೆ. ಇದು ಒಂದು ಬಹಳ ಮುಖ್ಯವಾದ ಸಂಗತಿ, ಎಲ್ಲ ಜನರು ಅರ್ಥ ಮಾಡ್ಕೊಳ್ಬೇಕಾಗಿದ್ದು. ಈಗ ಅಂತ ಹೇಳಿದ್ರೆ ಡಯಾಬಿಟಿಸ್ ಬಂದಿರೋರಲ್ಲಿ ಇನ್ಸುಲಿನ್ನ ಕೊರತೆಯಿಂದನೇ ಡಯಾಬಿಟಿಸ್ ಬಂದಿರುತ್ತೆ ಅಂತ ಹೇಳಿದ್ರೆ ನಮ್ಮ ಚಯಾಪಚಯದ ಕ್ರಿಯೆ ಬಹಳಷ್ಟು ಹದಗೆಟ್ಟಿದೆ ಮತ್ತು ನಮ್ಮ ಜಠರದಲ್ಲಿ ಇರ್ತಕ್ಕಂಥ ಅಂಗಗಳು ದುರ್ಬಲಿತವಾಗಿವೆ ಮತ್ತು ನಮ್ಮ ಪಚನದ ಕ್ರಿಯೆ ಸರಿಯಾಗಿ ನಡೀತಾ ಇಲ್ಲ ಅನ್ನುವಾಗ ಈ ಡಯಾಬಿಟಿಸ್ ಬರುವುದು ಸರ್ವೇಸಾಮಾನ್ಯ. ಸೊ ಹೀಗಾಗಿ ಇದು ಒಂದು ದಿನದ ಒಂದು ರೋಗ ಅಲ್ಲೇ ಅಲ್ಲ. ಸೊ ಇದು ಬಹಳಷ್ಟು ದಿನಗಳಾದ ಮೇಲೆ ತನ್ನಷ್ಟಕ್ಕೆ ತಾನೇ ಪ್ರೆಸೆಂಟ್ ಮಾಡುವಂತಹ ಒಂದು ರೋಗ. ಇದಕ್ಕೆ ಇನ್ನೂ ಒಂದು ಬಹಳ ಮುಖ್ಯ ಕಾರಣ ಅಂತ ಹೇಳಿದ್ರೆ ಸ್ಟ್ರೆಸ್ ಅಂಡ್ ಸ್ಟ್ರೈನ್. ಈಗಿನ ಒಂದು ಸಮಯದಲ್ಲಿ ಎಲ್ಲರೂ ಒತ್ತಡಗಳಿಗೆ ಬಹಳಷ್ಟು ಜೀವನದಲ್ಲಿ ಒತ್ತಡಗಳನ್ನ ಬಹಳಷ್ಟು ಜೀವನದಲ್ಲಿ ಅನುಭವಿಸ್ತಾ ಇರ್ತಾರೆ. ಆ ಒತ್ತಡಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನ್ಗಳನ್ನ ಏರುಪೇರು ಮಾಡುತ್ತೆ. ಈ ಏರುಪೇರು ಆದ ಸಂದರ್ಭದಲ್ಲಿ ಡಯಾಬಿಟಿಸ್ ಆಗುತ್ತೆ. ಸೊ ಈ ಡಯಾಬಿಟಿಸ್ ಆದ್ಮೇಲೆ ಈ ಇನ್ಸುಲಿನ್ನ insulin ಸ್ಟಿಮ್ಯುಲೇಟಿಂಗ್ ಮೆಡಿಸಿನ್ಸ್ ಅಂತ ಹೇಳಿದ್ರೆ ಈಗ ಡಯಾಬಿಟಿಸ್ನವರು ಬಹಳಷ್ಟು ವಿಧ ವಿಧವಾದ ಒಂದಿಷ್ಟು ಔಷಧಿಗಳನ್ನ ತೆಗೆದುಕೊಳ್ತಾರೆ. ಈ ಔಷಧಿಗಳೇನ್ ಮಾಡ್ತವು ಅಂತ ಹೇಳಿದ್ರೆ ಈ ಇನ್ಸುಲಿನ್ನ ಹೇಗೆ ಪ್ರಚೋದನೆ ಮಾಡಿ ಆ ದೇಹದಲ್ಲಿ ಉತ್ಪತ್ತಿ ಮಾಡ್ಬೋದು ಅಂತ ಅನ್ನುವ ಒಂದು ಪದಾರ್ಥಗಳನ್ನ ಕೊಟ್ಟು ಈ ಇನ್ಸುಲಿನ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ಅವರು ಪುನಃ ಪುನಃ ತಮ್ಮ insulin ಹೇಗೆ ಬ್ಯಾಲೆನ್ಸ್ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಶುಗರ್ನ ಚೆಕ್ ಮಾಡ್ತಾ ಇರ್ತಾರೆ. ಶುಗರ್ ಸರಿಯಾಗಿದೆಯಾ, ಶುಗರ್ ಸರಿಯಾಗಿದೆಯಾ ಅಂತ. ಆದ್ರೆ ನಾವು ಡಯಾಬಿಟಿಸ್ನ ಮೂಲಕ್ಕೆ ಹೋಗಿ ನೋಡಿದ್ವಿ ಅಂತ ಹೇಳಿದ್ರೆ ಸರಿಯಾದ ಒಂದು ಪರೀಕ್ಷಣೆ, ರಕ್ತ ಪರೀಕ್ಷಣೆ, ಸರಿಯಾದ ಒಂದು ರಕ್ತ ಪರೀಕ್ಷಣೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ನ ಪ್ರಮಾಣ ಹೇಗೆ ಉತ್ಪತ್ತಿ ಆಗ್ತಾ ಇದೆ, ಯಾವ ಒಂದು ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾ ಇದೆ ಅನ್ನೋದನ್ನ ತಿಳಿದುಕೊಂಡು ವೈದ್ಯರು ಚಿಕಿತ್ಸೆಗೊಳಿಸಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಮೂಲವಾಗಿ ಈ ಇನ್ಸುಲಿನ್ನ ಕೊರತೆ, ಮೂಲವಾಗಿ ಈ insulin ಪದಾರ್ಥ, ಈ insulin ರಸಾಯನ ನಮ್ಮ ದೇಹದಲ್ಲಿ ಸರಿಯಾಗಿ ಉತ್ಪತ್ತಿ ಆಗದೇ ಇರುವ ಕಾರಣದಿಂದ. ಸೊ ಹೀಗಾಗಿ ಅದನ್ನ ಬಿಟ್ಬಿಟ್ಟು ಈ ಶುಗರ್ನ ಹಿಡ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ರೆ ಈ ಸಕ್ಕರೆಯ ಅಂಶ ಎಷ್ಟಾಗ್ತಾ ಇದೆ ನೋಡ್ತಾ ಇರ್ತೀವಿ. ಅಂದ್ರೆ ಇಂಡೈರೆಕ್ಟ್ ಟೆಸ್ಟ್, ಈಗ ಹೆಚ್ ಬಿ ಒನ್ ಸಿ ಆಯ್ತು, ಮತ್ತೆ ಈಗ fast post prandial blood sugar, fasting blood sugar, ಇವೆಲ್ಲವೂ ಏನ್ ಹೇಳ್ತಾವು ಅಂತ ಹೇಳಿದ್ರೆ ಇಂಡೈರೆಕ್ಟ್ ಆಗಿ ನಮ್ಮ insulin ಯಾವ ತರಹ ನಮ್ಮ ದೇಹದಲ್ಲಿ ಕೆಲಸ ಮಾಡ್ತಿದೆ ಅಂತ ತಿಳಿಸುತ್ತೆ. ಸೊ ಹೀಗಾಗಿ ನಾವು ಸರಿಯಾಗಿ ಪರೀಕ್ಷಣೆಯನ್ನ ಮಾಡಿಸ್ಬೇಕು, ನಮ್ಮ ಡಯಾಬಿಟಿಸ್ನ ಬಗ್ಗೆ ಸರಿಯಾಗಿ ಅರ್ಥೈಸ್ಕೊಳ್ಬೇಕು ಅಂತ ಹೇಳಿದ್ರೆ ರೋಗಿಯ ಇನ್ಸುಲಿನ್ನ ಪ್ರಮಾಣ, insulin ಉತ್ಪತ್ತಿಯ ಪ್ರಮಾಣ ಮತ್ತು insulin ಎಷ್ಟು ಉತ್ಪತ್ತಿ ಆಗ್ತಾ ಇದೆ ಅನ್ನೋದರ ಒಂದು ರಕ್ತ ಪರೀಕ್ಷಣೆ ಬಹಳಷ್ಟು ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಆದರೆ ಈ insulin ನೀವೇನಾದ್ರು ಚೆಕ್ ಮಾಡ್ಲಿಕ್ಕೆ ಹೋದ್ರಿ ಅಂತ ಹೇಳಿದ್ರೆ ಅದು ಬಹಳಷ್ಟು ಬಹಳಷ್ಟು ಕಾಸ್ಟ್ ಆಗುತ್ತೆ. ಈ insulin ಎಷ್ಟು ಉತ್ಪತ್ತಿ ಆಗುತ್ತೆ, ಹೇಗೆ ಉತ್ಪತ್ತಿ ಆಗುತ್ತೆ, ಅದರ ಪ್ರಮಾಣ ನಮ್ಮ ದೇಹದಲ್ಲಿ ಎಷ್ಟಿದೆ ಅನ್ನೋದನ್ನ ತಿಳಿದುಕೊಳ್ಳಿಕ್ಕೆ ಈ ರಕ್ತ ಪರೀಕ್ಷಣೆ ಬಹಳಷ್ಟು ದುಬಾರಿ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಇನ್ನೊಂದು ಆಲ್ಟರ್ನೇಟಿವ್ ಏನಪ್ಪಾ ಅಂದ್ರೆ ಶುಗರ್ನ ಚೆಕ್ ಮಾಡಿ ನಾವು ಡಯಾಬಿಟಿಕ್ಸ್ ಡಯಾಬಿಟಿಸ್ ಕಂಟ್ರೋಲ್ ಇದೆಯಾ ಅನ್ನೋದನ್ನ ಪರೀಕ್ಷಣೆಗೊಳಿಸ್ತೀವಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ insulin ಕಡಿಮೆ ಆದಾಗ ಈ insulin ಹೊರಗಿಂದ ನಾವು insulin ತೆಗೆದುಕೊಳ್ತೀವಿ ಇಂಜೆಕ್ಷನ್ನ ಫಾರ್ಮಲ್ಲಿ ಅಂತ ಹೇಳಿದ್ರೆ ಚುಚ್ಚುಮದ್ದುಗಳನ್ನ ಹಾಕ್ಸ್ಕೊಳ್ತಾ ಇರ್ತಾರೆ, ಅವರೇ ತಗೊಳ್ತಾ ಇರ್ತಾರೆ, ಹೊಟ್ಟೆ ಮೇಲೆ ತಗೊಳ್ತಾ ಇರ್ತಾರೆ, ಕೈಯಲ್ಲಿ ತಗೊಳ್ತಾ ಇರ್ತಾರೆ, ಕಾಲಲ್ಲಿ ತಗೊಳ್ತಾ ಇರ್ತಾರೆ, ತೊಡೆಯಲ್ಲಿ ತಗೊಳ್ತಾ ಇರ್ತಾರೆ. ಸೊ ಹೀಗೆ ದಿನಂಪ್ರತಿ ಐದರಿಂದ ಐವತ್ತು ಯೂನಿಟ್ ತಗೊಳ್ಳುವಂಥ ಜನರು ಇರ್ತಾರೆ. ಸೊ ಈ insulin ನ ತೆಗೆದುಕೊಂಡಾಗ ನಮ್ಮ ದೇಹದಲ್ಲಿ ಆಗತಕ್ಕಂತಹ ಬದಲಾವಣೆಗಳು ಮತ್ತು ಅದರ ದುಷ್ಪರಿಣಾಮಗಳು ಬಹಳಷ್ಟು ಇರುತ್ತೆ ಸ್ನೇಹಿತರೆ. ಮೊದಲು ಈ ದುಷ್ಪರಿಣಾಮಗಳು ನಮ್ಮ ಚರ್ಮದ ಮೇಲೆ ಕಾಣಲಿಕ್ಕೆ ಶುರುವಾಗುತ್ತೆ. ಚರ್ಮದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಡ್ರೈನೆಸ್ ಆಗುತ್ತೆ, ಇಚ್ಚಿಂಗ್ ಆಗುತ್ತೆ, ಚರ್ಮದಲ್ಲಿ ಹುಳ ಅಡ್ಡಾಡ್ದಂಗೆ ಆಗ್ತಾ ಇರುತ್ತೆ ಮತ್ತು ಚರ್ಮದಲ್ಲಿ ಸೆನ್ಸೇಷನ್ ಅಂತ ಹೇಳಿದ್ರೆ ಸಂವೇದನೆ ಕಡಿಮೆ ಆಗ್ಕೊಳ್ತಾ ಹೋಗುತ್ತೆ ಮತ್ತು ಚರ್ಮದಲ್ಲಿ ಜುಮ್ ಜುಮ್ ಅನ್ನುವ ಒಂದು ಸಂವೇದನೆ ಶುರುವಾಗುತ್ತೆ, ಚರ್ಮ ಬಹಳಷ್ಟು ಸುಕ್ಕುಗೊಳ್ಳಿಕ್ಕೆ ಶುರುವಾಗುತ್ತೆ, ಚರ್ಮದಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ ಬಹಳಷ್ಟು ಕಡಿಮೆ ಆಗ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಮೊದಲನೇ ಒಂದು ದುಷ್ಪರಿಣಾಮ ಅಂತ ಹೇಳಿದ್ರೆ ಚರ್ಮದ ಮೇಲೆ. ಇನ್ನೊಂದು ಬಹಳ ಮುಖ್ಯವಾದ ದುಷ್ಪರಿಣಾಮ ಈ ಇನ್ಸುಲಿನ್ದು ಅಂತ ಹೇಳಿದ್ರೆ, ನಮ್ಮ ದೇಹ ದೇಹದಲ್ಲಿ ಆರೋಗ್ಯಯುತ ಶರೀರದಲ್ಲಿ ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ insulin ಎಷ್ಟು ಬೇಕೋ ಅಷ್ಟು ಯಾವಾಗ ಬೇಕೋ ಆವಾಗ ಉತ್ಪತ್ತಿಯಾಗಿ ಅದರ ಅದು ತನ್ನ ಕಾರ್ಯಚಟುವಟಿಕೆಗಳನ್ನ ಸರಿಯಾಗಿ ನಿಭಾಯಿಸ್ತಾ ಇರುತ್ತೆ ನಮ್ಮ ದೇಹದ ಆರೋಗ್ಯವಂತ ಸ್ಥಿತಿಯಲ್ಲಿ. ಆದ್ರೆ ಇಲ್ಲಿ ಡಯಾಬಿಟಿಸ್ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ insulin ನ ಎಷ್ಟು ಕೊಡಬೇಕು ಅನ್ನೋದರ ಪ್ರಮಾಣ ಒಂದು ವ್ಯಕ್ತಿಯಿಂದ, ಒಂದು ರೋಗಿಯಿಂದ ಇನ್ನೊಂದು ರೋಗಿಗೆ ಬಹಳಷ್ಟು ವ್ಯತ್ಯಾಸವಾಗುತ್ತೆ ಸ್ನೇಹಿತರೆ. ಅದನ್ನ ಅವರು ಬಿ ಎಂ ಆರ್ ಇಂದ ಮತ್ತು ಬೇರೆ ಬೇರೆ ಒಂದು ವಿಧಾನಗಳಿಂದ ಅವರಿಗೆ ಬೇಕಾದಂಥ ಒಂದು ಲೆಕ್ಕಾಚಾರದಿಂದ ಈ insulin ನ ಶುರು ಮಾಡ್ತಾರೆ. ಐದು ಯೂನಿಟ್ ಶುರು ಮಾಡ್ತಾರೆ, ಹತ್ತು ಯೂನಿಟ್ ಶುರು ಮಾಡ್ತಾರೆ, ಹದಿನೈದು ಯೂನಿಟ್ ಶುರು ಮಾಡ್ತಾರೆ, ಮಧ್ಯಾಹ್ನ ಮತ್ತೆ ರಾತ್ರಿ ಅಥವಾ ಬೆಳಗ್ಗೆ ಅಥವಾ ರಾತ್ರಿಗೆ, ಹೀಗೆ ಆ ಒಂದು ರೆಜಿಮನ್ನು ಅವರು ಫಿಕ್ಸ್ ಮಾಡಿ ಕೊಟ್ಬಿಟ್ಟಿರ್ತಾರೆ ಡಾಕ್ಟರ್ಗಳು. ಸೊ ಹೀಗಾಗಿ ಈ insulin ತೆಗೆದುಕೊಳ್ತಾ ತೆಗೆದುಕೊಳ್ತಾ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ವಿವಿಧ ಅಂಗಗಳ ಮೇಲೆ ಅದರ ದುಷ್ಪರಿಣಾಮ ಆಗುತ್ತೆ ಅಂತ ನಾನು ಆಗಲೇ ಹೇಳಿದೆ, ಚರ್ಮದ ಮೇಲೆ ಏನಾಯ್ತು ಅಂತ.
ಹಾಗೆ ಮತ್ತು ಒಂದು ಬಹಳ ಮುಖ್ಯವಾದ ದುಷ್ಪರಿಣಾಮ ಈ ಇನ್ಸುಲಿನದ್ದು ಅಂತ ಹೇಳಿದ್ರೆ, ನಮ್ಮ ವಿವಿಧ ಅಂಗಗಳಲ್ಲಿ ಕಾರ್ಯಚಟುವಟಿಕೆ ಕಡಿಮೆ ಆಗೋಳ್ತಾ ಬರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುವಂಥ insulin ಬೇರೆ ಆಗುತ್ತೆ, ನಾವು ಕೃತಕವಾಗಿ insulin ನ ಇಂಜೆಕ್ಷನ್ ರೂಪದಲ್ಲಿ ತೆಗೆದುಕೊಳ್ಳೋದು ಬಹಳಷ್ಟು ಭಿನ್ನವಾಗುತ್ತೆ ಸ್ನೇಹಿತರೆ.
ನಾವು
ಸೊ ಹೀಗಾಗಿ ಈ insulin ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ insulin resistance ಅನ್ನೋ ಒಂದು ಒಂದು ಪ್ರಕ್ರಿಯೆಯನ್ನ ದೇಹದಲ್ಲಿ ಉತ್ಪತ್ತಿ ಮಾಡುತ್ತೆ.
ಒಂದು
insulin resistance ಅಂತ ಹೇಳಿದ್ರೆ ಏನು? ಸೊ ಈ insulin resistance ಅಂತ ಹೇಳಿದ್ರೆ, ನೀವು insulin ಹೊರಗಿಂದ ತೆಗೆದುಕೊಂಡ್ರೂ ಸಹಿತ ನಮ್ಮ ದೇಹದ ಅಂಗಗಳು ಅಂತ ಹೇಳಿದ್ರೆ ಐಲೆಟ್ಸ್ ಆಫ್ ಲಾಂಗರ್ಹ್ಯಾನ್ಸ್, ಪ್ಯಾಂಕ್ರಿಯಾದಲ್ಲಿ ಇರ್ತಕ್ಕಂಥ ಜೀವಕಣಗಳು insulin ನ ತಾವು ಉತ್ಪತ್ತಿ ಮಾಡ್ತಾನೆ ಇರುತ್ತೆ. ಆದ್ರೆ ಅಲ್ಲಿ ಉತ್ಪತ್ತಿ ಮಾಡ್ತಕ್ಕಂಥ insulin ಕಡಿಮೆ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಹೊರಗಿಂದ insulin ಕೊಟ್ಟು ಶುಗರನ್ನ ಸರಿಯಾದ ಸಮಸ್ಥಿತಿಯಲ್ಲಿ ಇಡಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ ವೈದ್ಯರು.
ಒಂದು
ಸೊ ಹೀಗಾಗಿ ಈ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಈ insulin resistance ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುವ ಒಂದು ಸಂದರ್ಭದಲ್ಲಿ ಅದು ಸರಿಯಾಗಿ ಕೆಲಸ ಮಾಡದೆ ಇರುವ ಹಾಗೆ ಆಗುತ್ತೆ ಸ್ನೇಹಿತರೆ. insulin ಇದ್ರೂ ಸಹಿತ ಕೆಲಸ ಮಾಡುವ ಮಾಡದೇ ಇರುವ ಹಾಗೆ ಆಗುವಂತಹ ಪರಿಸ್ಥಿತಿಗೆ insulin resistance ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ